ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿನ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜುಲೈ ತಿಂಗಳ ಕರ್ಕಾಟಕ ರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ಕರ್ಕಾಟಕ ರಾಶಿ ಅಥವಾ ಕಟಕ ರಾಶಿಗೆ ಜುಲೈ ತಿಂಗಳು ಸಮಾಧಾನ ಕೊಡುವಂಥ ತಿಂಗಳಿದೆ. ನೀವು ಅಪೇಕ್ಷೆ ಪಟ್ಟಂತೆ ನಿಮಗೆ ವರ್ಷ ಪೂರ್ತಿ ಇರುವಂಥ ಗುರುಬಲದ ರಕ್ಷಣೆ ಜೊತೆಗೆ ತಿಂಗಳ ಪೂರ್ತಿ ಈ ತಿಂಗಳಲ್ಲಿ ಶುಕ್ರನ ವಿಶೇಷವಾದ ಬೆಂಬಲ, ಅದೇ ರೀತಿ ಕೇತು ಗ್ರಹವು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿ ಚೆನ್ನಾಗಿರುತ್ತೆ. ಇನ್ನು ಈ ತಿಂಗಳಲ್ಲಿ ಅಪರೂಪಕ್ಕೆ ಬರುವಂಥ ಮಂಗಳನ ಒಂದು ಆಶೀರ್ವಾದ ಈ ತಿಂಗಳ 12ರಿಂದ ನಿಮಗೆ ಲಾಭದ ಸ್ಥಾನದಲ್ಲಿ ಮಂಗಳನು ಬರಲಿದ್ದಾನೆ. ಇದೆಲ್ಲ ಅಪರೂಪಕ್ಕೆ ಸಿಗುವಂಥ ಘಟನೆಗಳು. ಈ ಗುರುಬಲ ಆಗಲಿ ನಾವು ಅಂದುಕೊಂಡಾಗ ಬರೋದಿಲ್ಲ, ಅಥವಾ ಈ ಮಂಗಳನ ಬೆಂಬಲ, ರವಿಯ ಬೆಂಬಲ ಮುಂತಾದೆಲ್ಲ ಅಪರೂಪಕ್ಕೆ ಬರುವಂಥ ತಿಂಗಳಲ್ಲಿ ಈ ಒಂದೆರಡು ಬಾರಿ ಸಹ ಬರೋದಿಲ್ಲ. ವರ್ಷದಲ್ಲಿ ಒಂದೆರಡು ಬಾರಿ ಬರುವಂಥದ್ದು, ತಿಂಗಳಲ್ಲಿ ಪ್ರತಿ ತಿಂಗಳು ಬರುವಂಥದ್ದು ಚಂದ್ರನ ಬೆಂಬಲ ಅಷ್ಟೇ. ಉಳಿದ ಗ್ರಹಗಳ ಬೆಂಬಲದಲ್ಲಿ ಏರುಪೇರು, ಅದನ್ನೇ ಗ್ರಹಚಾರ ಅಥವಾ ಗ್ರಹಚಾರ ಅಂತ ನಾವು ಕರಿತೇವೆ. ಆ ಗ್ರಹಚಾರದಲ್ಲಿ ನಿಮಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಗುರು, ಶುಕ್ರ, ಕೇತುಗಳು ತಿಂಗಳ ಪೂರ್ತಿ ಬೆಂಬಲ ಕೊಡಿರ್ತಾರೆ. ಜೊತೆಗೆ ಮಂಗಳನು ತಿಂಗಳ 12ರಿಂದ ಬೆಂಬಲಿಸ್ತಾನೆ. ಇನ್ನು ಬುಧನ ಒಂದು ಬೆಂಬಲ ನಿಮಗೆ ತಿಂಗಳ 19ರಿಂದ ಆರಂಭ ಆಗುತ್ತೆ. ಹಾಗಾಗಿ ವಿಶೇಷವಾಗಿ 5 ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಬೆಂಬಲವನ್ನು ಕೊಡ್ತಾ ಇರುವಂಥದ್ದು. ಜೊತೆಗೆ ಆರನೆಯದಾಗಿ ವಿಶೇಷವಾಗಿ ಚಂದ್ರನ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಹಲವಾರು ಬಾರಿ ಸಿಗಲಿದೆ. ಹಾಗಾಗಿ ಈ ತಿಂಗಳು ನೀವು ಮನಸ್ಸಿಗೆ ಒಪ್ಪುವಂಥ ಹಲವಾರು ಘಟನೆಗಳು ಜರುಗುತ್ತವೆ, ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಮುಂತಾದವರಿಗೆ ಅವರವರದ್ದು ಸಾಧನೆಗೆ, ಪ್ರತಿಭೆಗೆ ಉತ್ತಮವಾದ ಅವಕಾಶ, ಉತ್ತಮವಾದ ಈ ವೃತ್ತಿಪರ ಸೀಟು ಅಂತ ಹೇಳ್ತಾರೆ, ಪ್ರೊಫೆಷನಲ್ ಕೋರ್ಸ್. ಉದಾಹರಣೆಗೆ ಎಂಜಿನಿಯರಿಂಗು, ಮೆಡಿಕಲ್ಲು ಅಥವಾ ಇನ್ನಿತರ ಯಾವುದೇ ಬೇರೆ ಬೇರೆ ರೀತಿಯ pharmacy, D pharma, B pharma ಇತ್ಯಾದಿಗಳಿರ್ಬೋದು. ಹಾಗಾಗಿ ಹಲವಾರು ವೃತ್ತಿಪರದ ಕ್ಷೇತ್ರದವರಿಗೆ, ಆಯ್ಕೆಯವರಿಗೆ ಈ ತಿಂಗಳಲ್ಲಿ ಅವರವರೊಂದು ಆಯ್ಕೆಯ ಒಂದು ಶಿಕ್ಷಣದಲ್ಲಿ ಸೀಟ್ ಸಿಗುವಂಥದ್ದು. ಜೊತೆಗೆ ಯಾರು ಉನ್ನತ ಶಿಕ್ಷಣ, ಉನ್ನತ ವ್ಯಾಸಂಗ ಮಾಡುವಂಥ ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗದ ಅವಕಾಶ, ವಿದೇಶಕ್ಕೆ ಹೋಗಿ ಅಭ್ಯಾಸ ಮಾಡೋ ಅನ್ನೋರಿಗೆ ವಿದೇಶದ ಒಂದು ವಿದ್ಯೆ ಅವಕಾಶ ಸಿಗುವಂಥದ್ದು, ವಿದೇಶದಲ್ಲಿ ಉದ್ಯೋಗಕ್ಕೆ ಟ್ರೈ ಮಾಡ್ತದ್ದು, ವಿದೇಶಿ ಕಂಪನಿ ಮೂಲಗಳಿಗೆ ಉದ್ಯೋಗ ಸಿಗುವಂಥದ್ದು. ಈ ರೀತಿ ಹಲವಾರು ಘಟನೆಗಳು, ಹಲವಾರು ನಿಮಗೆ ಇಷ್ಟಾರ್ಥಗಳು ಈ ತಿಂಗಳಲ್ಲಿ ಈಡೇರಲಿವೆ. ಹಣಕಾಸಿಗೆ ಯಾವುದು ಕೊರತೆ ಇಲ್ಲ. ಶುಕ್ರನ ಅನುಗ್ರಹ ಬಹಳ ಉತ್ತಮವಾಗಿ ಇರುತ್ತೆ. ಅಲ್ಲಿ ಶುಕ್ರನ ಪರಿವರ್ತನೆ ಮಧ್ಯೆ ಮಧ್ಯೆ ಆಗತ್ತೆ. 6ನೇ ತಾರೀಕಿನ ಬಳಿಕ ನಿಮಗೆ 7ನೇ ತಾರೀಕು ಶುಕ್ರನು ಕಟಕಕ್ಕೆ ಹೋಗ್ತಾನೆ. ಆದರೂ ನಿಮ್ಮ ಒಂದು ಹಣಕಾಸಿಗೆ ಅಲ್ಲಿ ಯಾವುದೇ ತೊಂದರೆ ಬರೋದಿಲ್ಲ. ಆದರೆ ಬಂದ ಹಣವನ್ನು ಸ್ವಲ್ಪ ಭದ್ರಪಡಿಸುವ ಗಮನ ಬೇಕು. ಯಾಕಂದರೆ ಅಲ್ಲಿ 12 ಮತ್ತು 1ರ ಸ್ಥಾನದಲ್ಲಿರುವಂಥ ಶುಕ್ರನು ನಿಮ್ಮಲ್ಲಿ ಸ್ವಲ್ಪ ದುಂದು ವೆಚ್ಚವನ್ನು ಅಥವಾ ಯಾವುದೇ ರೀತಿಯ ಆಡಂಬರವನ್ನು ಮಾಡಲಿಕ್ಕೆ ಅಥವಾ ಇನ್ನೊಬ್ಬರನ್ನು ಮೆಚ್ಚಿಸಲಿಕ್ಕೆ, ಶೋ ಆಫ್, ಬಿಲ್ಡಪ್ ಅಂತ ಹೇಳ್ತಾರೆ, ಅಂಥದ್ದೆಲ್ಲ ಮಾಡಲಿಕ್ಕೆ, ಹಣವನ್ನು ಖರ್ಚು ಮಾಡಲಿಕ್ಕೆ ಶುಕ್ರನು ಪ್ರೇರೇಪಣೆ ಮಾಡ್ತಾನೆ. ಹಾಗಾಗಿ ಬಂದ ಹಣದ ಸ್ವಲ್ಪ ಭದ್ರತೆ ಮಾಡುವ ವಿಚಾರಕ್ಕೆ ಗಮನ ಕೊಟ್ಟರೆ ಆಯಿತು. ಹಣದ ಒಂದು ಆದಾಯಕ್ಕೆ ಯಾವುದೇ ಕೊರತೆ ಇಲ್ಲ. ಕೆಲವೊಮ್ಮೆ ಅನಿರೀಕ್ಷಿತ ಖರ್ಚುಗಳು ನೀವು ಮಾಡಬೇಕಾಗತ್ತೆ ಅಥವಾ ಇಷ್ಟ ಇಲ್ಲದ ಖರ್ಚು ಎಲ್ಲ ಬರ್ಬೋದು. ಅದನ್ನು ಸ್ವಲ್ಪ ಖರ್ಚನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳೋದು, ಹಣದ ದುರುಪಯೋಗ ಮತ್ತು ಅಪವ್ಯಯವನ್ನು ಸ್ವಲ್ಪ ತಡೆಗಟ್ಟು ಮಾಡಬೇಕಾಗತ್ತೆ. ಇನ್ನು ಉಳಿದಂತೆ ನಿಮಗೆ ಯಾರ್ಯಾರು ಈ ಉದ್ಯೋಗದಲ್ಲಿ ಸಹ ಭದ್ರತೆ ಇದೆ, ಉದ್ಯೋಗದಲ್ಲಿ ನೆಮ್ಮದಿ ಇರುತ್ತೆ. ಇನ್ನು ಸ್ವಂತವಾಗಿ ಉದ್ಯಮ ನಡೆಸುವಂಥವ್ರು, ವ್ಯಾಪಾರಿಗಳು, ಅದು ಇಂಡಸ್ಟ್ರಿ ನಡೆಸೋರು, ಕೈಗಾರಿಕೆ ನಡೆಸೋರು, ಅವರಿಗೆ ಸಹ ಅವರ ಒಂದು ಕೈಗಾರಿಕೆಯಲ್ಲಿ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಇದೆ. ಅದರಲ್ಲಿ ಏನಾದ್ರು ಸುಧಾರಣೆ ಮಾಡಲಿಕ್ಕೆ, ಹೊಸ ಯಂತ್ರ ಉಪಕರಣ ಅಳವಡಿಸಿಕೊಳ್ಳಲಿಕ್ಕೆ ಅಥವಾ ನಿಮ್ಮ ವ್ಯಾಪಾರವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಅವಕಾಶಗಳು ಈ ತಿಂಗಳಲ್ಲಿ ಒದಗಿ ಬರಲಿವೆ. ಯಾರ್ಯಾರು ಪಾರ್ಟ್ನರ್ಗಳಿಗೆ ಅಪೇಕ್ಷೆ ಪಡ್ತಾ ಇದ್ದಾರೋ ಅಂಥವರಿಗೆ ಉತ್ತಮ ಬಿಸ್ನೆಸ್ ಪಾರ್ಟ್ನರ್ಗಳು ಸಿಗುವಂಥದ್ದು, ಅಥವಾ ಆ ಬಿಸ್ನೆಸ್ಗೆ ಬೇಕಂಥ ಜಾಗಗಳು, ಅಲ್ಲಿ ನೀವು ಸ್ಪೇಸನ್ನು ಜಾಗವನ್ನು ಹುಡುಕ್ತಾಯಿದ್ರೋ ಅದಕ್ಕೆ ಬೇಕಾದ ಅಂಗಡಿನೋ, ಶೆಡ್ಡೋ, ಫ್ಯಾಕ್ಟ್ರಿನೋ ಇವೆಲ್ಲ ನಿಮಗೆ ಈಗ ಅನಾಯಾಸವಾಗಿ ಸಿಗುವಂಥ ಯೋಜನೆಗಳು ಇರ್ತವೆ. ಇನ್ನು ಇದಲ್ಲದೆ ಈ ಬೇರೆ ಬೇರೆ ರೀತಿಯ ಕೈಗಾರಿಕೆ ನಡೆಸೋರಲ್ಲದೆ ಕೃಷಿ ಚಟುವಟಿಕೆ ಮಾಡೋರು, ಡೈರಿ ಫಾರ್ಮಿಂಗ್ ಮಾಡುವಂಥವ್ರು, ಇಂಥವ್ರಿಗೆ ಸಹ ಹೊಸ ಅವಕಾಶಗಳು, ಉದ್ಯೋಗದಲ್ಲಿ ಲಾಭ ಆದಾಯ ಬರುತ್ತೆ. ಇನ್ನು ಯಾರು ಹಣ ಈ ಔಷಧ ಉಪಚಾರ, ಮೆಡಿಕಲು ಅಥವಾ ಮೆಡಿಕಲ್ಗೆ ಸಂಬಂಧಪಟ್ಟ ಲ್ಯಾಬೊರೇಟರಿನೋ ಅಥವಾ ಈ ಬೇರೆ ಬೇರೆ ರೀತಿಯ ಲ್ಯಾಬ್ ಇಕ್ವಿಪ್ಮೆಂಟ್ಗಳು ಇತ್ಯಾದಿ ಮಾರಾಟ ಮಾಡೋರು ಅಥವಾ ಅದರ ಒಂದು ತಯಾರಿ ಮಾಡೋರಿಗೆ ಸಹ ಹೊಸ ಅವಕಾಶಗಳು, ಹೆಚ್ಚಿನ ಲಾಭಗಳು, ಹೆಚ್ಚಿನ ಆರ್ಡರ್ಗಳು ಇವೆಲ್ಲ ಬರಲಿವೆ. ಹಾಗಾಗಿ ಈ ಕಟಕ ರಾಶಿಯವರು ಯಾವುದೇ ಉದ್ಯೋಗದಲ್ಲಿರಲಿ, ವ್ಯಾಪಾರದಲ್ಲಿರಲಿ, ಉದ್ಯಮದಲ್ಲಿರಲಿ ಅಥವಾ ಕೃಷಿಯಲ್ಲಿರಲಿ, ಎಲ್ಲ ವರ್ಗದಲ್ಲಿ ನಿಮಗೆ ಈ ತಿಂಗಳಲ್ಲಿ ಹೆಚ್ಚಿನ ಅವಕಾಶ ಬರಲಿದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು, ಹಣಕಾಸಿನ ಭದ್ರತೆ ಚೆನ್ನಾಗಿ ಆಗುವಂಥದ್ದು, ನಂಬಿದಂತಹ ವ್ಯಕ್ತಿಗಳು ನಿಮಗೆ ಬೇಗ ಬೇಗನೆ ಕೆಲಸ ಕಾರ್ಯಗಳು ಸಿದ್ಧಿಯಾಗುವಂಥದ್ದು. ಅಲ್ಲದೆ ಮಂಗಳನ ಅನುಗ್ರಹ ನಿಮಗೆ 12ರ ಬಳಿಕ ಅಂತ ಹೇಳಿದ್ದೇನೆ. ಆ 12ರಿಂದ ಮಂಗಳನ ಅನುಗ್ರಹ ನಿಮಗೆ ಯಾವಾಗಾಗುತ್ತೋ ಆವಾಗ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಕೊಳ್ಳಲಿಕ್ಕೆ, ಸೈಟ್ ಕೊಳ್ಳಲಿಕ್ಕೆ ಅಥವಾ ಇದ್ದಂಥ ಮನೆಯನ್ನು, ಭೂಮಿಯನ್ನು ಮಾರಾಟ ಮಾಡಲಿಕ್ಕೆ ಅನುಕೂಲತೆಗಳಾಗಲಿವೆ. ಬಹಳ ಕಾಲದಿಂದ ಆಗದಿದ್ದ ವ್ಯವಹಾರಗಳು ಈಗ ಅದು ಕುದುರುತ್ತೆ. ಯಾರು ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿದ್ದಾರೆ, ಸಿವಿಲ್ ಫೀಲ್ಡಲ್ಲಿದ್ದಾರೆ, ಕನ್ಸ್ಟ್ರಕ್ಷನ್ ಫೀಲ್ಡ್ ಇದ್ದಾರೆ ಅಥವಾ ಬೇರೆ ಬೇರೆ ರೀತಿಯ ಭೂಮಿ ಅಥವಾ ಕನ್ಸ್ಟ್ರಕ್ಷನ್ ರಿಯಲ್ ಎಸ್ಟೇಟ್ಗೆ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟ ಚಟುವಟಿಕೆಯಲ್ಲಿ ಇದ್ದರೆ ಅವರಿಗೆ ಈ ತಿಂಗಳಲ್ಲಿ ಬಹಳ ಒಂದು ಹಲವಾರು ಅವಕಾಶಗಳು ಕಟಕ ರಾಶಿಯವರಿಗೆ ಬರಲಿದೆ. ಲಾಭ ಹೆಚ್ಚಳ, ಆದಾಯ ಹೆಚ್ಚಳ, ಬಿಸ್ನೆಸ್ ವ್ಯಾಪಾರ ಹೆಚ್ಚಳ, ಇವೆಲ್ಲವೂ ನಿಮಗೆ ಮನಸ್ಸಿಗೆ ಒಂದು ನೆಮ್ಮದಿಯನ್ನು ಕೊಡುವಂಥ ತಿಂಗಳಾಗಿರುತ್ತೆ. ಇನ್ನು ಆರೋಗ್ಯ ವಿಚಾರ ಗಮನಿಸಿದಾಗ ಆರೋಗ್ಯ ಪರವಾಗಿಲ್ಲ, ಹೆಚ್ಚಿನ ಏನು ಅಡೆತಡೆಗಳಿಲ್ಲ. ಆರೋಗ್ಯದಲ್ಲಿ ಹೆಚ್ಚಿನ ಒಂದು ಉತ್ತಮವಾದ ಸ್ಟೆಬಿಲಿಟಿ ಅಥವಾ ಉತ್ತಮವಾದ ಆರೋಗ್ಯ ಇರುತ್ತೆ. ಮನಸ್ಥಿತಿಗೆ ಬಂದಾಗ ಮನಸ್ಸು ಪ್ರಸನ್ನವಾಗಿ ಪ್ರಫುಲ್ಲವಾಗಿರುತ್ತವೆ. ಗುರುವಿನ ವಿಶೇಷವಾದ ಬೆಂಬಲ, ಶುಕ್ರನ ಅನುಗ್ರಹ ಎಲ್ಲವರ ಕಾರಣ ಎಲ್ಲವೂ ಸಮೃದ್ಧಿಯನ್ನು, ಸಂತೃಪ್ತಿಯನ್ನು, ಸುಖ ಶಾಂತಿಯನ್ನು, ನೆಮ್ಮದಿಯನ್ನು ಕೊಡುವಂತಹ ವಿಚಾರ ಇರುತ್ತೆ. ಗಂಡ ಹೆಂಡತಿಯರ ಬಾಂಧವ್ಯ ಉತ್ತಮ, ತಂದೆ ಮಕ್ಕಳ ಬಾಂಧವ್ಯ ಎಲ್ಲ ಉತ್ತಮವಾಗಿರುವಂಥ ಅವಕಾಶ ಕಟಕ ರಾಶಿಗೆ ಇರುತ್ತೆ. ಇನ್ನು ಶನಿಗೆ ವಕ್ರಗತಿ ಇರುವ ಕಾರಣ ಹೆಚ್ಚಿನ ನಿಮಗೆ ಅಡೆತಡೆಗಳಿಲ್ಲ. ಆತನು ಶನಿಯ ಅಷ್ಟಮಸ್ಥನಾಗಿದ್ದರೂ ಈಗ ಆತನ ಒಂದು ಹಿನ್ನಡೆ ಅಥವಾ ವಕ್ರಗತಿಯ ಕಾರಣ ಶನಿಯ ಬಾಧೆ ನಿಮಗೆ ಹೆಚ್ಚೇನು ಇರುವುದಿಲ್ಲ. ರಾಹು ಸ್ವಲ್ಪ ಮಟ್ಟಿಗೆ ವಿರುದ್ಧವಾಗಿರ್ತಾನೆ. ಆ ರಾಹುವಿನ ವೈರುಧ್ಯ ಕೆಲವೊಮ್ಮೆ ಕಾಡುತ್ತೆ. ಜೊತೆಗೆ ಕೆಲವೊಮ್ಮೆ ಹಂತಗಳಲ್ಲಿ ನಿಮಗೆ ಬುಧನು ಸಹ ಆರಂಭದ 18ರವರೆಗೆ ಬುಧನು ಸಹ ವೈರುಧ್ಯ ಇರುವ ಕಾರಣ ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಹಿನ್ನಡೆಗಳಾಗುವಂಥದ್ದು, ಇನ್ನು ಕೆಲವರಿಗೆ ಯಾವುದಾದ್ರು ವಿವಾದಗಳು ಸುತ್ತಿಕೊಳ್ಳುವಂಥದ್ದು, ಅವಮಾನಕರ ಘಟನೆ ಆಗುವಂಥದ್ದು, ಜೊತೆಗೆ ಯಾವುದಾದ್ರು ನಿಮಗೆ ಈ ದುಷ್ಟ ಮಿತ್ರರ ಅಥವಾ ದುಶ್ಚಟಗಳ ಒಂದು ಕಾಂಟ್ಯಾಕ್ಟ್ಗಳು ಆಗುವಂಥ ಸಾಧ್ಯತೆ ವಿಶೇಷವಾಗಿ ಯುವ ವಯಸ್ಸಿನವರಿಗೆ ಬರ್ಬೋದು. ಆಗ ರಾಹುವಿನ ಒಂದು ವೈಪರೀತ್ಯ, ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸ್ಕೊಳ್ಬೇಕು ಕಟಕ ರಾಶಿಯವರು. ಎಲ್ಲವೂ ತಿಂಗಳ ಒಂದು ಸಾಮಾನ್ಯ ಮುನ್ನೋಟ ಹೇಳಿದ್ದೇನೆ. ಇನ್ನು ಡೇಟ್ಗಳಿಗೆ, ಅದು ದಿನಾಂಕಗಳಿಗೆ ಅನುಗುಣವಾಗಿ ಆ ಒಂದು ಚಂದ್ರನ ಬಲ ಯಾವಾಗಿರುತ್ತೆ, ಚಂದ್ರನ ಕೊರತೆ ಯಾವಾಗಿರುತ್ತೆ, ಅದರಲ್ಲಿ ಸಹ ಎಚ್ಚರಿಕೆ ಏನು ಬೇಕು ಅನ್ನೋ ಡೇಟ್ಗೆ ಅನುಗುಣವಾಗಿ ಗಮನಿಸೋಣ. ಜುಲೈ 1, 2, 3, 4 ಈ 4 ದಿನಗಳು ನಿಮಗೆ ಚಂದ್ರನ ಬೆಂಬಲ ಇರುವಂಥ ದಿನಗಳು. 4 ದಿನಾಂಕಗಳಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು. ಯಾರನ್ನು ಭೇಟಿ ಮಾಡಬೇಕಾದ್ರೆ ಭೇಟಿ ಮಾಡ್ಬೋದು, ಉದ್ಯೋಗಕ್ಕೆ ಪ್ರಯತ್ನ ಮಾಡಿದ್ರು ಉದ್ಯೋಗಕ್ಕೆ ಪ್ರಯತ್ನ ಮಾಡ್ಬೋದು, ವ್ಯಾಪಾರದ ಆರಂಭ ಮಾಡಬೇಕಂದ್ರೆ ಸ್ಟಾರ್ಟಪ್ ಮಾಡೋರು ಯಾವುದಕ್ಕೂ ನೀವು ಸ್ಟಾರ್ಟಪ್ ಮಾಡಲಿಕ್ಕೆ ಯೋಜನೆ ಮಾಡ್ಬೋದು. ಹಾಗಾಗಿ ಜುಲೈ 1, 2, 3, 4 ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ತಂದುಕೊಡುವಂಥ ಶುಭ ದಿನಗಳು. ಆ ಬಳಿಕ 5, 6 ಅಷ್ಟು ಉತ್ತಮ ಇಲ್ಲ. 5, 6ರಲ್ಲಿ ನಷ್ಟ ಕಷ್ಟಗಳು ಬರುವಂಥದ್ದು, ಮಾತಿನ ಚಕಮಕಿ, ಜಗಳ, ಕಲಹ ಬರ್ಬೋದಾಗಿದೆ. ಆ ಬಳಿಕ 7, 8 ನಿಮಗೆ ಉತ್ತಮ ದಿನ. ಜುಲೈ 7, 8ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ವ್ಯಾಪಾರದಲ್ಲಿ ಮುನ್ನಡೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಈ ಕೈಗಾರಿಕೆ, ಕೃಷಿಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಲಾಭ ಆದಾಯ ಬರಲಿದೆ. ಆ ಬಳಿಕ 7, 8ರ ಬಳಿಕ 9, 10, 11 ಅಷ್ಟು ಉತ್ತಮ ಇಲ್ಲ. 9, 10, 11ರಲ್ಲಿ 3 ದಿನ ನಿಮಗೆ ಸ್ವಲ್ಪ ಕಷ್ಟ ನಷ್ಟಗಳು ಎಲ್ಲ ವಿರುದ್ಧವಾಗಿ ನಡೆಯುವಂಥದ್ದು, ನಿಮ್ಮ ಮೇಲೆ ಆರೋಪ ಆಪಾದನೆ ಬರುವಂಥದ್ದು, ಜನಗಳು ನಿಮ್ಮ ವಿರುದ್ಧವಾಗಿ ಆಗುವಂಥದ್ದು, ಅಥವಾ ಬಂಧು ಮಿತ್ರರು ಸಹ ನಿಮ್ಮ ಬಗ್ಗೆ ಸಂಶಯಾಸ್ಪದ ಅನುಮಾನಾಸ್ಪದವಾಗಿ ನೋಡುವಂಥದ್ದು, ಗಂಡ ಹೆಂಡತಿಯ ಮಧ್ಯೆ ಕಲಹ ಬರ್ಬೋದು. ಹಾಗಾಗಿ 9, 10, 11ರಲ್ಲಿ ಮಾತು, ನಡವಳಿಕೆ, ಹಣದ ಬಗ್ಗೆ ಎಚ್ಚರಿಕೆ ಬೇಕು. ಆ ಬಳಿಕ 12, 13 ನಿಮ್ಮ ಪಾಲಿಗೆ ಉತ್ತಮ ದಿನ. 12, 13ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ವ್ಯಾಪಾರದಲ್ಲಿ ಮುನ್ನಡೆ, ಬಂಧುಗಳ ಸಹಾಯ, ಮಿತ್ರರ ಸಹಾಯ, ಸಹೋದರ ಸಹೋದರರ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು, ಉತ್ತಮವಾದ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಕೆಲವೊಬ್ಬರಿಗೆ ದೂರ ಪ್ರಯಾಣ ಯಾತ್ರೆ ಮಾಡುವಂಥ ಅವಕಾಶ 12, 13ರಲ್ಲಿ ಬರಲಿದೆ. ಆ ಬಳಿಕ 14, 15, 16 ಅಷ್ಟು ಉತ್ತಮ ಇಲ್ಲ. 14, 16, 15ರಲ್ಲಿ ಸ್ವಲ್ಪ ನಿಮಗೆ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಜರುಗುತ್ತೆ. ತಂದೆ ತಾಯಿಯಲ್ಲಿ ವಿರೋಧ ಬರುತ್ತೆ, ಹಿರಿಯರಲ್ಲಿ ವಿರೋಧ ಬರುತ್ತೆ, ಅಥವಾ ಹಿರಿಯ ಮೇಲಾಧಿಕಾರಿಗಳ ಜೊತೆಗೆ ಏನಾದರೂ ಕಿರಿಕಿಗಳಾಗುವಂಥ ಸಾಧ್ಯತೆ 14, 15, 16ರಲ್ಲಿ ಇರುತ್ತೆ. ಹಾಗಾಗಿ ನಿಮ್ಮ ಮನೋನಿಯಂತ್ರಣ ಮತ್ತು ಮಾತನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. 17, 18 ಸಾಮಾನ್ಯ ದಿನ ಆಗಿದೆ. 17, 18ರಲ್ಲಿ ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲ ಚೆನ್ನಾಗಿ ನಡೆಯುತ್ತೆ. ಮಾತಿನ ಬಗ್ಗೆ ಸ್ವಲ್ಪ ನಿಗಾ ಇರಲಿ. ಅವಮಾನಕರ ಘಟನೆ ಸ್ವಲ್ಪ ಜರುಗುವಂಥ ಸಾಧ್ಯತೆ ಇರುತ್ತೆ 17, 18ರಲ್ಲಿ. ಆ ಬಳಿಕ 19, 20, 21, 22 ನಿರಂತರವಾಗಿ 4 ದಿನಗಳು 19ರಿಂದ 22ರವರೆಗೆ ನಿಮಗೆ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಉತ್ತಮ, ಆರೋಗ್ಯ ಸುಧಾರಣೆ, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಯಾತ್ರಾ ಸ್ಥಳಗಳ ಸಂದರ್ಶನ, ಈ ರೀತಿ ಅನೇಕ ಖುಷಿ ಕೊಡುವಂಥ ಘಟನೆಗಳು 19ರಿಂದ 22ರ ಅವಧಿಯಲ್ಲಿ ಆಗುತ್ತೆ. ಬಳಿಕ ಬರುವಂಥ 23, 24, 25, 26 4 ದಿನಗಳು ತುಂಬ ಎಚ್ಚರಿಕೆ ಬೇಕು. 23ರಿಂದ 26ರವರೆಗೆ 4 ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಚ್ಚು ಬೇಕು. ಮಾತಿನ ಚಕಮಕಿ ಆಗುವಂಥದ್ದು, ಜಗಳಗಳು ಆಗುವಂಥದ್ದು, ಜೊತೆಗೆ ಹಣಕಾಸಿನ ಖರ್ಚು ವೆಚ್ಚ ಜಾಸ್ತಿ ಆಗುವಂಥದ್ದು. ಇನ್ನು ಕೆಲವರಿಗೆ ಅಪವ್ಯಯ ದುರ್ವ್ಯಯ ಮಾಡುವಂಥ ಬುದ್ಧಿ, ದುಷ್ಟ ಮಿತ್ರರ ಸಹವಾಸ, ದುಶ್ಚಟಗಳ ಸಹವಾಸ ಆಗುವಂಥ ಸಾಧ್ಯತೆ. ಹಾಗಾಗಿ 23ರಿಂದ 26ರ ಅವಧಿಯಲ್ಲಿ ನಿಮ್ಮ ಮಾತು, ನಡವಳಿಕೆ, ಹಣಕಾಸಿನ ಖರ್ಚು, ವ್ಯಾಪಾರ, ಉದ್ಯೋಗ ಎಲ್ಲದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಆತುರ ನಿರ್ಧಾರ ಬೇಡ. ಸಿಟ್ಟಿನ ಕೈಯಲ್ಲಿ ಬುದ್ಧಿಯನ್ನು ಕೊಟ್ಟು ನಿಮ್ಮ ಅಹಂಕಾರಕ್ಕಾಗಿ ಕೆಲವೊಂದು ಕೆಟ್ಟ ಕೆಲಸಗಳಿಗೆ ಕೈ ಹಾಕುವಂಥ ಸಾಧ್ಯತೆ ಇರುತ್ತೆ 23ರಿಂದ 26 ಅವಧಿಯಲ್ಲಿ. ಅದೇ ರೀತಿ ಮನೆಯಲ್ಲಿ ಸಹ ದಾಂಪತ್ಯ ಕಲಹ ಸಹ ಬರ್ಬೋದಾಗಿದೆ. ಹಾಗಾಗಿ ತುಂಬ ತಾಳ್ಮೆ ಬೇಕು. ಜೊತೆಗೆ ಅನಿರೀಕ್ಷಿತವಾದ ಖರ್ಚುಗಳ ಬಗ್ಗೆ ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ.
ಇನ್ನು ಕೊನೆಯ ದಿನಗಳು, ಕೊನೆಯ 5 ದಿನಗಳು 27, 28, 29, 30, 31, ನಿರಂತರವಾಗಿ 5 ದಿನಗಳು 27ರಿಂದ 31ರವರೆಗೆ ಇರುವಂಥ 5 ದಿನಗಳು ನಿಮಗೆ ಶುಭವನ್ನು, ಲಾಭವನ್ನು, ಕೀರ್ತಿಯನ್ನು ಕೊಡುವಂಥ ದಿನ. ಧರ್ಮ ಕರ್ಮಸ್ಥಾನ ಲಾಭಸ್ಥಾನದಲ್ಲಿರುವಂಥ ಚಂದ್ರನು ನಿಮಗೆ ಯಶವನ್ನು, ಕೀರ್ತಿಯನ್ನು, ಲಾಭವನ್ನು ಮಾಡಿಕೊಳ್ಳಲಿದ್ದಾನೆ. ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಅನಿರೀಕ್ಷಿತ ಧನಾಗಮ ಇದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಬಂಧು ಬಾಂಧವರ ಜೊತೆ ಬಾಂಧವ್ಯ ಚೆನ್ನಾಗಿರುತ್ತೆ. ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಶುಭ ಸಮಾರಂಭಗಳ ಸಿದ್ಧತೆ ಮಾಡುವಂಥ ಅವಕಾಶ. ಕೆಲವರಿಗೆ ಮದುವೆ ಫಿಕ್ಸ್ ಆಗ್ಬೋದು, ಕೆಲವರಿಗೆ ಉದ್ಯೋಗ ಸಿಗುವಂಥದ್ದು, ಇನ್ನು ಕೆಲವರಿಗೆ ಬಡ್ತಿ ಪ್ರಮೋಷನ್ ಸಿಗುವಂಥದ್ದು. ಈ ರೀತಿ ಅನೇಕ ನಿಮ್ಮ ಕನಸುಗಳು ನನಸಾಗುವಂತಹ ಕಾಲ 27ರಿಂದ 31ರವರೆಗೆ ತಿಂಗಳ ಕೊನೆಯ 5 ದಿನಗಳು. ಇವೆಲ್ಲವೂ ಸಾಮಾನ್ಯವಾಗಿ ಚಂದ್ರ ಬಲಕ್ಕೆ ಅನುಗುಣವಾದ ಫಲವನ್ನು ತಿಂಗಳ ಡೇಟ್ಗಳಿಗೆ ಅನುಗುಣ ಹೇಳಿದ್ದಾಗಿದೆ. ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳು ಯೆಲ್ಲೋ ಅಥವಾ ಹಳದಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಜೊತೆಗೆ ಸಂಖ್ಯೆ 3 ಯೆಲ್ಲೋ ಅಥವಾ ಹಳದಿ ಬಣ್ಣ, ಸಂಖ್ಯೆ ನಂಬರ್ 3 ಅಥವಾ 3ನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಇನ್ನು ವೈಟ್ ಅಥವಾ ಬಿಳಿ ಬಣ್ಣ ಜೊತೆಗೆ ಸಂಖ್ಯೆ 6 ನಂಬರ್ 6 ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಅದೇ ರೀತಿ ಮಿಕ್ಸ್ ಅಥವಾ ಮಿಶ್ರ ಬಣ್ಣಗಳನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಜೊತೆಗೆ ಸಂಖ್ಯೆ 7ನ್ನು. ಹಾಗಾಗಿ ಯೆಲ್ಲೋ, ವೈಟ್, ಮಿಕ್ಸ್ ಮತ್ತು 3, 6, 7 ಈ ನಂಬರ್ಗಳನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಇನ್ನು ಮಂಗಳನ ಅನುಗ್ರಹ ನಿಮಗೆ 12ರಿಂದ ಆರಂಭ ಆಗುತ್ತೆ. ಹಾಗಾಗಿ ಜುಲೈ 12ರಿಂದ ರೆಡ್ ಅಥವಾ ಕೆಂಪು ಬಣ್ಣ ಜೊತೆಗೆ ಸಂಖ್ಯೆ 9 ಅಥವಾ ನಂಬರ್ 9ನ್ನು ಈ 12ರಿಂದ ಬಳಸ್ಕೊಳ್ಬೋದಾಗಿದೆ. ಇನ್ನು ಬುಧನ ಅನುಗ್ರಹ ತಿಂಗಳ 19ರಿಂದ ಆರಂಭ ಆಗುತ್ತೆ. ಹಾಗಾಗಿ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ 5 ಅಥವಾ ನಂಬರ್ 5ನ್ನು ಈ ತಿಂಗಳ 19ರಿಂದ ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ಪಂಚಗ್ರಹಗಳು ನಿಮಗೆ ಉತ್ತಮ ಫಲವನ್ನು ಕೊಡ್ತವೆ. ಜೊತೆಗೆ ಚಂದ್ರನು ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಡ್ತಾ ಇದ್ದಾನೆ. ಆ ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನು ಮತ್ತೊಮ್ಮೆ ಓದ್ತೇನೆ, ಕೇಳಿಸ್ಕೊಳ್ಳಿ. ಜುಲೈ 1, 2, 3, 4, 7, 8, 12, 13, 19, 20, 21, 22, 27, 28, 29, 30, 31. ಒಟ್ಟಾರೆ 17 ದಿನಾಂಕಗಳು ನಿಮಗೆ ಈ ತಿಂಗಳಲ್ಲಿ ಚಂದ್ರನ ಅನುಗ್ರಹ ಇರುವಂಥ ಶುಭ ದಿನಗಳಿವೆ. ಹಾಗಾಗಿ ಹೆಚ್ಚಿನ ನೀವು ಲಾಭವನ್ನು, ಶುಭವನ್ನು ನಿರೀಕ್ಷೆ ಮಾಡ್ಬೋದು. ಗುರುವಿನ ಬೆಂಬಲ ನಿಮಗೆ ಚೆನ್ನಾಗಿದೆ, ಶುಕ್ರನ ಬೆಂಬಲ ಉತ್ತಮವಾಗಿದೆ, ಕೇತು ನಿಮಗೆ ಪೂರಕವಾಗಿದ್ದಾನೆ, ಬುಧನು ಸಹ 19ರ ಬಳಿಕ ನಿಮಗೆ ಬೆಂಬಲ ಕೊಡಲಿದ್ದಾನೆ. ಅಪರೂಪದ ಮಂಗಳನ ಬೆಂಬಲ ನಿಮಗೆ 12ರಿಂದ ಸಿಗಲಿದೆ. ನಿಮಗೆ ಇರತಕ್ಕಂತಹ ಈ ಗ್ರಹಗಳ ಮಧ್ಯೆ ಮಧ್ಯೆ ಕೆಲವು ಗ್ರಹಗಳ ದೋಷ ಬರುತ್ತೆ. ಉದಾಹರಣೆಗೆ ರವಿ, ಶನಿ, ರಾಹು, ಮಂಗಳರು ಕೆಲವೊಮ್ಮೆ ಪೂರಕವಾಗಿರುವುದಿಲ್ಲ. ಆ ದೋಷ ನಿವಾರಣೆಗೆ ನೀವು ನವಗ್ರಹಗಳ ಭಕ್ತಿ ಮಾಡ್ಬೋದು, ಗಣೇಶನ ಭಕ್ತಿ ಮಾಡುವಂಥದ್ದು, ಈಶ್ವರ ಅಥವಾ ಶಿವನ ಭಕ್ತಿ, ಹನುಮಾನ್ ಅಥವಾ ಆಂಜನೇಯನ ಭಕ್ತಿ ಮಾಡ್ಬೋದು, ಅಥವಾ ನಾರಾಯಣ ಅಥವಾ ವೆಂಕಟೇಶ್ವರ ವಿಷ್ಣು ಸ್ವರೂಪನ ಭಕ್ತಿ ಮಾಡ್ಬೋದು. ಹಾಗಾಗಿ ನಿಮ್ಮ ಇಷ್ಟ ದೇವತೆನ, ಕುಲದೇವತೆನ, ಗ್ರಾಮ ದೇವತೆನ, ನವಗ್ರಹ ದೇವತೆಗಳ ಭಕ್ತಿಯನ್ನು ಮಾಡ್ತಾ ಬನ್ನಿ. ಜುಲೈ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಆಯುರಾರೋಗ್ಯ ಯಶಕೀರ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿಯ ತಾವೆಲ್ಲರೂ ನಿರಂತರ ಪ್ರೋತ್ಸಾಹಿಸಿದರೆ ಸಬ್ಸ್ಕ್ರೈಬ್ ಮಾಡಿದರೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳು. ಇಂದು ಪ್ರಸಾರವಾಗುವಂಥ ಮುಂದಿನ ಕಾರ್ಯಕ್ರಮಗಳು ವೀಕ್ಷಿಸ್ತಾ ಬನ್ನಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.